ನಮಸ್ತೆ ವೀಕ್ಷಕರೇ, ಎ ಆರ್ ಪ್ರಾಪರ್ಟೀಸ್ಗೆ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು ಬಂದಿರತಕ್ಕಂಥ ಜಾಗ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ವಕ್ವಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಕ್ವಾಡಿ ಎಂಬಲ್ಲಿ. ವೀಕ್ಷಕರೇ, ವಕ್ವಾಡಿ ಗುರುಕುಲ ಶಾಲೆ ಸಮೀಪ ಅಂತೇಳಿ ಕೂಡ ಹೇಳ್ಬೋದು. ಶಾಲೆಯ ಸಮೀಪದಿಂದ ಕೇವಲ ಒಂದು ನೂರೈವತ್ತು ಮೀಟರ್ ದೂರ ಬರ್ತದೆ. ಹಾಗೆ ವಕ್ವಾಡಿ ಗ್ರಾಮ ಪಂಚಾಯತಿಯಿಂದ ಒಂದು ಮುನ್ನೂರು ಮೀಟರ್ ದೂರದಲ್ಲಿ ಇದು ಮೇನ್ ರೋಡ್. ಇದು ಈ ರೋಡಿಗೆ ಹೊಂದಿಕೊಂಡಂತೆ ಇರುವ ತೋಟ ಇದು. ವೀಕ್ಷಕರೇ, ಒಟ್ಟು ಜಾಗದ ವಿಸ್ತೀರ್ಣ ಐವತ್ತೆರಡು ಸೆಂಟ್ಸ್ ಆಗಿರ್ತದೆ. ಗ್ರಾಮ ಪಂಚಾಯತ್ ವಕ್ವಾಡಿ ಬರ್ತದೆ. ಈ ಐವತ್ತೆರಡು ಸೆಂಟ್ಸ್ ಜಾಗದಲ್ಲಿ ಸುತ್ತಲೂ ಕಾಂಪೌಂಡ್ ವ್ಯವಸ್ಥೆ ಇದ್ದು ತೆಂಗಿನ ತೋಟ ಆಗಿರ್ತದೆ. ಈ ತೆಂಗಿನ ತೋಟ ಇಳುವರಿ ಬರ್ತಿರುವಂಥ ತೋಟ. ಕಾಂಕ್ರೀಟ್ ರೋಡಿಗೆ ಹೊಂದಿಕೊಂಡೇ ಇರುವಂಥ ಜಾಗ ಇದು. ಮೈನ್ ರೋಡ್ ಇದು, ಅಡ್ಡ ರಸ್ತೆ ಆಗಿರುವುದಿಲ್ಲ. ಸಾಕಷ್ಟು ತೆಂಗಿನ ಮರಗಳಿವೆ ಒಳಭಾಗದಲ್ಲಿ. ಸುತ್ತಲೂ ಕಾಂಪೌಂಡ್ ವ್ಯವಸ್ಥೆ ಅಂತೂ ಮಾಡಿರ್ತಾರೆ. ವೀಕ್ಷಕರೇ, ಇದರ ಮಾಲಕರು ಬೆಂಗಳೂರಿನಲ್ಲಿರುವುದರಿಂದ ತುಂಬ ಚಂದವಾಗಿ ಮೇಂಟೈನ್ ಏನು ಮಾಡಿರುವುದಿಲ್ಲ, ಆದರೆ ಸ್ವಲ್ಪ ಮೇಂಟೈನ್ ಮಾಡಿಕೊಂಡ್ರೆ ಸಾಕಷ್ಟು ಇಳುವರಿ ತಗೊಳ್ಬೋದು. ವೀಕ್ಷಕರೇ, ಈ ಜಾಗದಲ್ಲಿ ಒಂದು ನೀರಿನ ಬಾವಿ ಕೂಡ ಇದೆ. ಹಾಗೆ ಫ್ರೀ ಕರೆಂಟ್ನ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಬಾವಿಯಲ್ಲಿ ಸಾಕಷ್ಟು ನೀರು ಕೂಡ ಉಂಟು. ಜಾಗ ಲೆವೆಲ್ ಇದೆ, ಹಾಗೆ ಎತ್ತರವಾಗಿದೆ. ತುಂಬ ತಗ್ಗು ಪ್ರದೇಶ ಏನಲ್ಲ ಇದು. ರೋಡಿಗೆ ರೋಡ್ ಲೆವೆಲ್ ಇದೆ, ರೋಡಿಗೆ ಹೊಂದಿಕೊಂಡಿರ್ತದೆ. ಹಾಗೆ ರೋಡ್ ಲೆವೆಲ್ ಕೂಡ ಉಂಟು. ಈಸ್ಟ್ ಫೇಸಿಂಗ್ ಬರ್ತದೆ, ಉತ್ ನಮ್ಮ ಪೂರ್ವಾಭಿಮುಖವಾಗಿ ಇದೆ ರೋಡು. ಈ ತೆಂಗಿನ ತೋಟದ ಒಳಗಡೆನೆ ಒಂದು ಮನೆ ಮಾಡಿಕೊಂಡು ಈ ತೋಟವನ್ನು ಮೇಂಟೈನ್ ಮಾಡೋರಿಗೆ ತುಂಬ ಚೆನ್ನಾಗಿರ್ತದೆ. ಇಲ್ಲಿ ನೋಡ್ತಾ ಇರುವಂಥದ್ದು ನೋಡಿ, ಕಾಂಪೌಂಡ್ ಕೆಂಪು ಕಲ್ಲಿಂದ ಕಟ್ಟಿರ್ತಾರೆ. ಸುತ್ತಲೂ ಕಾಂಪೌಂಡ್ ವ್ಯವಸ್ಥೆ ಮಾಡಿದ್ದಾರೆ. ತೆಂಗಿನ ಮರಗಳು ಸಹ ತುಂಬ ಎತ್ತರವಾಗಿದೆ, ದೊಡ್ಡ ಮರಗಳೇ ಸಹ ಹೌದು. ಎನ್ ಎಚ್ ಇಂದ ಕೇವಲ ಮೂರು ಮೂರು ಕಿಲೋಮೀಟರ್ ದೂರ ಆಗ್ತದೆ. ಹಾಗೆ ಸ್ಟೇಟ್ ಹೈವೇ ಇದೆ ಅಲ್ಲ, ಕೋಟೇಶ್ವರ ಟು ಹಾಲಾಡಿ ಹೋಗುವಂಥ ರೋಡಿಂದ ಒಂದೂವರೆ ಕಿಲೋಮೀಟರ್ ಆಗ್ತದೆ. ಹಾಗೆ ವೀಕ್ಷಕರೇ, ರೇಟ್ನ ವಿಚಾರ ಮಾತಾಡೋದಾದರೆ ಒಂದು ಸೆನ್ಸಿಗೆ ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗಳು ಪ್ರತಿ ಸೆನ್ಸಿಗೆ. ಹಾಗೆ ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ.
ಈ ಜಾಗದ ಎಡ ಮತ್ತು ಬಲಭಾಗದಲ್ಲಿ ಮನೆಗಳಂತೂ ಇವೆ, ಈಗಾಗಲೇ ಸಾಕಷ್ಟು ಮನೆಗಳಿವೆ. ಶಾಲೆ ಕೂಡ ಸಮೀಪ ಇದೆ. ರಾಷ್ಟ್ರೀಯ ಹೆದ್ದಾರಿಯಿಂದ ಮೂರು ಕಿಲೋಮೀಟರ್ ಹಾಗೆ ಸ್ಟೇಟ್ ಹೈವೇಯಿಂದ ಒಂದೂವರೆ ಕಿಲೋಮೀಟರ್ ದೂರ. ಹಾಗೆ ವೀಕ್ಷಕರೇ, ಈ ಜಾಗದ ಮೇಲೆ ಯಾರಿಗೆ ಆಸಕ್ತಿ ಇದೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರೆ ವಿಚಾರಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ ಇಂತಹದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾನೆ. ಜೈ ಶ್ರೀರಾಮ್.